ರೈತ ದೇವರು ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟದವರು ರೈತರ ಕೆಂಗಣ್ಣಿಗೆ ಗುರಿಯಾಗ್ಯಾರ. ಯಾಕೆ ರೈತರ ಕೆಂಗಣ್ಣಿಗೆ ಗುರಿಯಾಗ್ಯಾರ ಅಂದ್ರೆ, ಮೊನ್ಮೊನ್ನೆರ ರಾಜ್ಯ ಸರ್ಕಾರ ಕೆ ಎಮ್ ಎಫ್ ನಂದಿನಿ ಹಾಲಿನ ದರ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿ ಗ್ರಾಹಕರಿಗೆ ಹೊರೆ ಮಾಡಿತು. ಆದ್ರೆ ಆ ರೊಕ್ಕನ ನಾಲ್ಕು ರೂಪಾಯಿನ ಹಾಲು ಉತ್ಪಾದಕರಿಗೆ ಕೊಡ್ತೇವೆ ಅಂತಂದು ಹೇಳಿತು. ಅದನ್ನು ನಾಳೆ ಏಪ್ರಿಲ್ ಒಂದನೇ ತಾರೀಕಿಂದ ನಾವು ಹಾಲು ಉತ್ಪಾದಕರಿಗೆ ಕೊಡ್ತೇವೆ ಅಂತಂದು ಹೇಳ್ಯಾರ. ಆದ್ರೆ ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟದವರು ಮೊನ್ಮೊನ್ನೆರ ಇಪ್ಪತ್ತೇಳನೇ ತಾರೀಕಿಗೆ ಮೂರು ರೂಪಾಯಿ ಐವತ್ತು ಪೈಸೆ ಹಾಲಿನ ದರ ಇಳಿಸ್ಯಾರ. ಅಂದ್ರೆ ಗ್ರಾಹಕರಿಗೆ ಅಲ್ಲದ ನಮ್ಮ ರೈತರಿಗೆ, ಹಾಲು ಉತ್ಪಾದಕರಿಗೆ. ಇವ್ರು ಯಾಕೆ ಇಳಿಸ್ಯಾರಪ್ಪ, ಏನು ಮಾಡ್ಯಾರಪ್ಪ ಅಂತಂದು ಎಮ್ ಡಿ ಅವ್ರನ್ನ ಕಾರಣ ಕೇಳಿದ್ರೆ ಎಮ್ ಡಿ ಅವ್ರು ಹೇಳ್ತಾರೆ, ಹಾವೇರಿ ಜಿಲ್ಲೆಯಲ್ಲಿ ಹಾಲು ಶೇಖರಣೆ ಭಾಳ ಐತಿ, ಬೇರೆ ಕಡೆಗೆ ಮಾರಾಟ ಆಗವಲ್ದು, ಆಡಳಿತ ವೆಚ್ಚ ಭಾಳ ಐತಿ, ಮೊನ್ಮೊನ್ನೆರ ಅಧ್ಯಕ್ಷರು ಇದ್ರ ಬಗ್ಗೆ ಆದೇಶ ಮಾಡ್ಯಾರ ಹಿಂಗೆ ಅಂತಂದು ಹೇಳ್ತಾರೆ. ಅಲ್ರಿ, ಮೊನ್ಮೊನ್ನೆರ ಆರ್ಸಿ ಬಂದಾರ ಅವರು, ಅವ್ರಿಗೇನು ಗೊತ್ತು ರೀ ಇನ್ನೂ ಕೆ ಎಮ್ ಎಫ್ ಒಂದು ಗಂಧ ಗಾಳಿ ಅವ್ರಿಗಿನ್ನೂ ಏನು ಗೊತ್ತಿಲ್ಲ. ನೀವು ಎಮ್ ಡಿ ಅವ್ರು ಆದಾರ ಅವ್ರ ಬ ಅದಕ್ಕೆ ಅವ್ರದ್ದು ಅದ್ರ ಬಗ್ಗೆ ಪೂರ್ತಿ ಹೇಳ್ಬೇಕು. ನೀವು ನೀವು ಏನು ಹೇಳಿಲ್ಲನ ಅವ್ರ ತಲೆಯಾಗ ಏನಾರ ಹುಳ ಬಿಟ್ಟು ಈ ಟೈಪ್ ಮಾಡೀರಿ ಅಂತ ನಮ್ಗೆ ಅನ್ಸಕತ್ತೈತಿ. ಇಲ್ಲ ಅಂದ್ಯ ಅಂದ್ರೆ ಮಲ್ಮನ್ಯರ ಏನು ಅಧ್ಯಕ್ಷರಾಗಿ ಬಂದಾರಲ್ಲ ಅವರು ಎಲೆಕ್ಷನಿನ ರೊಕ್ಕ ತೆಗಿಯಾಕೆ ಈ ಟೈಪ್ ಏನರ ಪ್ಲ್ಯಾನ್ ಮಾಡ್ಯಾರನೋ ಅನ್ಸತಿ. ಇಲ್ಲ ರಾಜ್ಯ ಸರ್ಕಾರದವರು ನಾವು ನಾಲ್ಕು ರೂಪಾಯಿ ಈ ಕಡೆಯಿಂದ ಹಿಂಗೆ ಕೊಡ್ತೇವೆ, ನೀವು ಮೂರು ರೂಪಾಯಿ ಈ ಕಡೆಯಿಂದ ಹಿಂಗೆ ತಕ್ಕಂಬಿಡ್ರಿ, ಅಲ್ಲಿಗೆ ನಮ್ಮ ರೊಕ್ಕ ನ್ಯಾರ ಆಕೈತಿ ಅಂತಂದು ಏನಾರ ಮಾಡ್ಯಾರನೋ ಅಂತಂದು ನಮ್ಮ ರೈತರ ತಲೆಯಾಗ ಹೊಳ್ಯಾಕತೈತಿ ಇದು. ಯಾಕಪ್ಪ ಅಂದೆ ಅಂದ್ರೆ ಒಂದು ಆಕಳ ಕಟ್ಟಿ ಅದ್ರ ಹಾಲು ಕರೆದು ಬೆಳಗ್ಗಿಂದ ಸಂಜೆ ಮಟ್ಟ ಅದನ್ನು ಮೇಯಿಸಿ ಅದನ್ನು ಡೈರಿಗೆ ತಂದು ಹಾಕ್ಬೇಕು ಅಂದ್ರೆ ರೈತರ ಕಷ್ಟ ರೈತರಿಗೆ ಗೊತ್ತು, ನಿಮಗೇನು ಗೊತ್ತು ರೀ ಅದ್ರ ಬಗ್ಗೆ? ಬಾಕಿ ಡೈರಿಯರು ಪ್ರೈವೇಟ್ನರು ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿದಂಗೆ ಹಾಲು ತಗೊಂತಾರೆ. ಹಂಗಾರೆ ಅವ್ರದ್ದು ಹೆಂಗೆ ಮಾರುಕಟ್ಟೆ ವ್ಯವಸ್ಥೆ ಇರ್ತೈತಿ? ತಮ್ದು ಯಾಕೆ ಮಾರುಕಟ್ಟೆ ವ್ಯವಸ್ಥೆ ಹಾಲು ಮಾರಲ್ಲ ಅಂತೀರಿ? ಮೊನ್ನೆ ಮೊನ್ನೆರ ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಅಧ್ಯಕ್ಷರಾದವ್ರಿಗೆ ಸನ್ಮಾನ ಮಾಡಕ್ಕೆ ಬಂದ ಹೊತ್ನ್ಯಾಗ ಹೇಳ್ತಾರೆ, ಹಾವೇರಿ ಜಿಲ್ಲೆಯಲ್ಲಿ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಲೀಟ್ರ್ ಹಾಲು ಉತ್ಪಾದನೆ ಆಕತಿ, ಅದ್ರಾಗ ಹಾವೇರಿ ಜಿಲ್ಲೆ ಯು ಎಚ್ ಡಿ ಘಟಕಕ್ಕೆ ಐವತ್ತು ಸಾವಿರ ಲೀಟ್ರ್ ಕೊಡ್ತೇವೆ, ಇನ್ನು ದ್ರವ ರೂಪದ ಹಾಲು ಅಂತಂದು ಇಪ್ಪತ್ತೊಂದು ಸಾವಿರ ಲೀಟ್ರ್ ಮಾರ್ತೇವೆ, ಮತ್ತು ಅದ್ರಾಗ ಕೇರಳ ರಾಜ್ಯಕ್ಕೆ ಇಪ್ಪತ್ತೈದು ಸಾವಿರ ಲೀಟ್ರ್ ಮಾರ್ತೇವೆ, ಮದರ್ ಡೈರಿಗೆ ಹತ್ತು ಸಾವಿರ ಲೀಟ್ರ್ ಕೊಡ್ತೇವೆ, ಮತ್ತು ಕ್ಷೀರಭಾಗ್ಯಕ್ಕೆ ಧಾರವಾಡದ ಘಟಕಕ್ಕೆ ಮೂವತ್ತು ಸಾವಿರ ಲೀಟ್ರ್ ಹಾಲು ಮಾರಾಟ ಮಾಡ್ತೇವೆ. ಒಟ್ಟಾರೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಲೀಟ್ರ್ ಹಾಲು ಉತ್ಪಾದನೆ ಆಕತಿ, ಈ ಕಡೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಲೀಟ್ರ್ ಖರ್ಚು ಆಕತಿ. ಅಲ್ರಿ, ಈ ಕಡೆಯಿಂದ ಬಂದೊಂದು ಈ ಕಡೆ ಹೋತಂದ್ರೆ ಅದು ಖರ್ಚು ಆತಂದ್ರೆ ಇನ್ನೇನು ಉಳಿತೈತ್ರಿ ನಿಮ್ದು? ಲಾಸ್ಟ್ನಾಗ ಹೆಂಗೆ ಆಕತ್ರಿ? ಇದ್ರ ಬಗ್ಗೆ ಏನು ರೈತರಿಗೆ ಕಿವ್ಯಾಗ ಹೂ ಉಡಾಕತ್ತೀರಿ ಏನು? ನೋಡ್ರಿ, ಮೊನ್ನೆ ಮೊನ್ನೆರ ಆರ್ಸಿ ಬಂದಿರಿ, ಫಸ್ಟ್ನೇ ಮೀಟಿಂಗ್ ತಗಂದಿರಿ, ಅಧ್ಯಕ್ಷರಾದ್ರೆ ಹೇಳಾಕತ್ತಾನೆ, ತಾವು ಈ ಕೂಡಲೇ ಎಚ್ಚೆತ್ಕೋಬೇಕು. ಇಪ್ಪತ್ತೇಳನೇ ತಾರೀಕಿಗೆ ನೀವು ಆದೇಶ ಮಾಡ್ತೀರಿ, ಮೀಟಿಂಗ್ ಕರಿತೀರಿ, ಇಪ್ಪತ್ತೆಂಟರಿಂದ ಜಾರಿ ಅಂತಂದು ಹೇಳ್ತೀರಿ. ಇಪ್ಪತ್ತೆಂಟು ರಜೆ ಐತಿ, ಇಪ್ಪತ್ತೊಂಬತ್ತು ರಜೆ ಐತಿ, ಮೂವತ್ತು ರಜೆ ಐತಿ, ಮೂರು ದಿವಸ ರಜೆ ಐತಿ. ನಮ್ಮ ಕಚೇರಿ ಯಾರು ರೈತರು ಬಂದು ಮುತ್ತಿಗೆ ಹಾಕಲ್ಲ, ಸ್ಟ್ರೈಕ್ ಮಾಡಲ್ಲ ಅನ್ನಂತ ತಾವೇನ್ರ ಹಗಲ್ಗನಸ್ಕೊಂಡು ಏನಾರ ಈ ಆದೇಶ ಮಾಡಿದ್ದೆ ಅಂದ್ರೆ ತಮ್ಮದು ತಪ್ಪು ನಿರ್ಧಾರ. ಈ ಕೂಡಲೇ ಅಧ್ಯಕ್ಷರು ಎಚ್ಚೆತ್ಕೊಂಡು ಎಮ್ ಡಿ ಅವ್ರನ್ನ ಕರ್ಸ್ಕೊಂಡು ಹಾಲು ಉತ್ಪಾದಕರನ್ನ ಎಲ್ಲರನ್ನು ಕರ್ಸ್ಕೊಂಡು ಈ ಕೂಡಲೇ ತತ್ಕ್ಷಣದಿಂದ ನಾಳೆ ನಾಡಿದ್ರೆ ತಾವು ಸಭೆ ಕರೆದು ಹಾಲು ಉತ್ಪಾದಕರಿಗೆ ಮೂರು ರೂಪಾಯಿ ಐವತ್ತು ಪೈಸೆ ಏನು ತಾವು ಕಡಿತ ಮಾಡಿರಲ್ಲ, ಅದನ್ನು ಕೂಡಲೇ ಹಿಂದಕ್ಕೆ ತಕ್ಕೋಬೇಕು. ಅದನ್ನು ಹಿಂದಕ್ಕೆ ತಕ್ಕಂದು ಮುಂಚೆ ಏನು ಆ್ಯಸ್ it is ನಿಮ್ಗೆ ಮೂವತ್ತೊಂದು ರೂಪಾಯಿ ಐವತ್ತೈದು ಪೈಸೆ ಕೊಡ್ತಿದ್ರಿ. ಅದಕ್ಕೆ ಈಕೆ ರಾಜ್ಯ ಸರ್ಕಾರದವ್ರು ಏನು ಮೊನ್ನೆ ನಾಲ್ಕು ರೂಪಾಯಿ ಹಾಲಿನ ದರ ಏರಿಸಿ ಅದನ್ನು ರೈತರಿಗೆ ಕೊಡ್ರಿ ಅಂದ್ರಲ್ಲ, ಅದನ್ನು ನಾಲ್ಕು ರೂಪಾಯಿ ಸೇರಿಸಿ ಮೂವತ್ತ ಐದು ರೂಪಾಯಿ ಐವತ್ತೈದು ಪೈಸೆ ಕೊಡಿರಿ. ಇಲ್ಲೇ ನಮ್ಮ ಸಂಘಕ್ಕೆ ಅದನ್ನು ಕೊಡಿರಿ. ನಮ್ಮ ಸಂಘದವ್ರು ತಮ್ಮ ತಮ್ಮ ಖರ್ಚು ವೆಚ್ಚ ಅವು ಅಂತಂದು ಅವ್ರವ್ರು ಮುರ್ಕೊಂತಾರೆ, ಐವತ್ತು ಪೈಸೆ ಮುರ್ಕೊಂತಾರೆ, ಒಂದು ರೂಪಾಯಿ ಮುರ್ಕೊಂತಾರೆ. ನಮಗೆ ಒಟ್ಟಾರೆ ಮೂವತ್ತ್ನಾಲ್ಕು ರೂಪಾಯಿ ಸಿಗ್ತೈತಿ. ತಾವು ಒಂದೇಳಿ ಈ ನಿರ್ಧಾರದಿಂದ ಹಿಂದಕ್ಕೆ ಸರಿಲಿಲ್ಲಕ್ಕ ಅಂದ್ರೆ ಮುಂದಿನ ದಿನಮಾನದಾಗ ಆ ಎಮ್ ಡಿ ಅವ್ರನ್ನ ಕೇಳ್ತಾನೆ ನಾನು, ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟನ ಒಂದು ಅದೇನೋ ಅಂತಾರಪ್ಪ, ಅದು ಉಪಯೋಗನೇ ಇಲ್ಲ ಅಂತಿದ್ದು, ಅಂದ್ರೆ ಮಾಡಿದ್ದ ಟೆಕ್ನಿಕಲಿ ಸರಿ ಇಲ್ಲ ಅಂತಿದ್ದು. ಇಲ್ಲೇ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಹಾಲು ಲೀಟ್ರ್ ಲೀಟ್ರ್ ಹಾಲು ಉತ್ಪಾದನೆ ಆದ್ರೆ ಅದು ಮಾರಾಟನೇ ಆಗಲ್ಲ ಅಂತಂದು ಹೇಳ್ತಾರೆ ಎಮ್ ಡಿ ಅವ್ರ ಫೋನ್ಯಾಗ. ಅದನ್ನು ಇಲ್ಲಿ ಪ್ಲೇ ಮಾಡಿ ತೋರಿಸ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಈಗ ಬೇಡ, ಕೆಲವೊಂದಿಷ್ಟು ವಿಷಯಗಳನ್ನ ಹೇಳೋದು ಬೇಡ. ಈ ಕೂಡಲೇ ಸಭೆ ಕರೆದು ಚರ್ಚೆಗೆ ತಗೊಂಡು ನಮಗೇನೈತಿ ರಾಜ್ಯ ಸರ್ಕಾರ ಮೊನ್ನೆ ಹೇಳ್ದಂಗೆ ನಾಲ್ಕು ರೂಪಾಯಿ ಸೇರಿಸಿ ನಮ್ಗೆ ಮೂವತ್ತೈದು ರೂಪಾಯಿ ಐವತ್ತೈದು ಪೈಸೆ ಕೊಟ್ಟರೆ ಒಳ್ಳೆಯದು. ಇಲ್ಲ ಅಂದ್ರೆ ಮುಂದಿನ ದಿನಮಾನದಾಗ ರೈತರು ಅದು ಏನು ಮಾಡ್ತಾರೋ ಏನು ಬಿಡ್ತಾರೋ ಅಂತಂದು ನಾ ಇಲ್ಲಿ ವಿಡಿಯೋದಾಗ ಹೇಳೋದಿಲ್ಲ. ಅದಕ್ಕೆ ಅಧ್ಯಕ್ಷರಾದವರು ನಾನು ಅವ್ರಿಗೆ ವಿನಂತಿ ಮಾಡ್ಕೊಂತೀನಿ, ಈ ಕೂಡಲೇ ಎಚ್ಚೆತ್ಕೊಂಡು ಇನ್ನು ಎರಡು ದಿವಸದಾಗ ಇದನ್ನು ಸರಿಪಡಿಸ್ರಿ ಅಂತ ನಾವು ವಿನಂತಿ ಮಾಡ್ತೇನೆ.